ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದಲ್ಲಿಯ ಬ್ರಿಟಿಷ್ ಶೈಕ್ಷಣಿಕ ನೀತಿಯ ಬಗ್ಗೆ ಇವತ್ತಿನ ಅವಧಿಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇಂಗ್ಲಿಷ್ ಜಗತ್ತಿನ ಸಂಪರ್ಕ ಭಾಷೆಯಾಗಿರ್ತಕ್ಕಂಥದ್ದು. ಬ್ರಿಟಿಷರ ಮುಂದುವರಿಯುವಿಕೆ ಇಂಗ್ಲಿಷ್ ಭಾಷೆಯ ಪ್ರಮುಖ ಕಾರಣ. ಹಾಗಾಗಿ ನವಭಾರತದ ನಿರ್ಮಾಣದಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸಿತು. ನಿಜಕ್ಕೂ ಇಂಗ್ಲಿಷ್ ಶಿಕ್ಷಣ ಭಾರತಕ್ಕೆ ಒಂದು ವರದಾನವಾಯಿತು ಅಂತ ಹೇಳ್ಬೋದು. ಬ್ರಿಟಿಷರ ಆಗಮನದೊಂದಿಗೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಆರಂಭಗೊಂಡಿತು. ಆ ಮೊದಲು ಭಾರತೀಯ ಶಿಕ್ಷಣ ವ್ಯವಸ್ಥೆ ತೀರಾ ಸಾಂಪ್ರದಾಯಿಕವಾಗಿತ್ತು. ಪಾಠಶಾಲೆಗಳಲ್ಲಿ, ಮಠ ಮಂದಿರಗಳಲ್ಲಿ, ದೇವಾಲಯಗಳಲ್ಲಿ ಹಿಂದೂಗಳು, ಮದರಸ ಮುಕ್ತಾಬ್ಗಳಲ್ಲಿ ಮುಸ್ಲಿಮರು ಶಿಕ್ಷಣವನ್ನು ಪಡಿತಾ ಇದ್ದರು. ಪಂಡಿತರು ಸಂಸ್ಕೃತದಲ್ಲೂ, ಮೌಲ್ವಿಗಳು ಅರೇಬಿಕ್ ಮತ್ತು ಉರ್ದು ಭಾಷೆಗಳಲ್ಲಿ ಪಾಠ ಪ್ರವಚನವನ್ನು ಮಾಡ್ತಾಯಿದ್ರು. ಶಿಕ್ಷಣ ಧಾರ್ಮಿಕ ವಿಷಯಗಳ ಅಧ್ಯಯನಕ್ಕೆ ಮಾತ್ರ ಸೀಮಿತ ಆಗಿತ್ತು. ಈಗಿನ ಹಾಗೆ ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಶಿಕ್ಷಣ ಆಗ ಸಿಗ್ತಾ ಇರಲಿಲ್ಲ. ಸ್ತ್ರೀಗೆ, ಹರಿಜನರಿಗೆ ಸಾಮಾನ್ಯವಾಗಿ ಶಿಕ್ಷಣ ಪಡಿತಕ್ಕಂಥ ಅವಕಾಶಗಳು ಇರಲಿಲ್ಲ. ಭಾರತ ಹಿಂದುಳಿವಿಕೆಗೆ ಇದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಆಗಿತ್ತು. ಇಂಗ್ಲಿಷ್ ಶಿಕ್ಷಣವನ್ನೇ ಆಧುನಿಕ ಶಿಕ್ಷಣ ಅಂಥೇಳಿ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. ಈ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ಬರಲಿಕ್ಕೆ ಹಲವಾರು ಕಾರಣಗಳಿದ್ವು. ಭಾರತದಲ್ಲಿ ಬ್ರಿಟಿಷರು ಇಂಗ್ಲಿಷ್ ಶಿಕ್ಷಣವನ್ನು ಯಾಕೆ ಪರಿಚಯಿಸಿದರು ಅನ್ನೋದರ ಬಗ್ಗೆ ಈಗ ಗಮನಿಸೋಣ. ಮೊದಲನೇದಾಗಿ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಏರ್ಪಟ್ಟ ಮೇಲೆ ಕಂಪನಿಯ ಆಡಳಿತ ನಿರ್ವಹಣೆಗೆ ದಕ್ಷವಾದ ನೌಕರರ ಅಗತ್ಯತೆ ಇತ್ತು. ಅಂಥವರನ್ನು ಇಂಗ್ಲೆಂಡಿನಿಂದ ಕರೆತರುವುದು ತುಂಬ ಕಷ್ಟಕರವೂ ಮತ್ತು ದುಬಾರಿಯೂ ಆಗಿತ್ತು. ಅಲ್ಲದೆ ಕಂಪನಿ ನೌಕರರಿಗೆ ಇಂಗ್ಲಿಷ್ ಭಾಷಾ ಪರಿಜ್ಞಾನ ಅತ್ಯಗತ್ಯವಾಗಿತ್ತು. ಕಡಿಮೆ ಸಂಬಳಕ್ಕಾಗಿ ಕೆಳಹಂತದ ಗುಮಾಸ್ತರನ್ನು ನೇಮಿಸಿಕೊಳ್ಳುವ ಸಲುವಾಗಿ ಶಾಲಾ ಕಾಲೇಜುಗಳನ್ನ ತೆರೆದು ಇಂಗ್ಲಿಷ್ ಶಿಕ್ಷಣವನ್ನು ನೀಡಲಿಕ್ಕೆ ಪ್ರಾರಂಭ ಮಾಡಿದರು. ಆಡಳಿತಕ್ಕೆ ಇಂಗ್ಲಿಷ್ ಭಾಷೆ ಬಲ್ಲ ಗುಮಾಸ್ತರು, ಸೇವಕರು, ಕೆಳವರ್ಗದ ಅಧಿಕಾರಿಗಳು ತುಂಬ ಅಗತ್ಯವಾಗಿರ್ತಕ್ಕಂಥದ್ದು.
ಅಜ್ಞಾನ ಮೂಢನಂಬಿಕೆಗಳನ್ನು ಕಿತ್ತೊಗೆಯಲು ಇಂಗ್ಲಿಷ್ ಶಿಕ್ಷಣ ಕೂಡ ತುಂಬ ಅಗತ್ಯವಾಗಿತ್ತು. ಎರಡನೇದಾಗಿ, ಭಾರತಕ್ಕೆ ಕಾಲಿಟ್ಟಿರ್ತಕ್ಕಂಥ ಕ್ರೈಸ್ತ ಮಿಷನರಿಗಳು ಕ್ರೈಸ್ತ ಧರ್ಮದ ಪ್ರಚಾರವನ್ನು ಮಾಡಲಿಕ್ಕೆ ಅನೇಕ ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿ ಇಂಗ್ಲಿಷ್ ಶಿಕ್ಷಣವನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ತವೆ. ಮೂರನೇದಾಗಿ, ಬ್ರಿಟಿಷರು ತಮ್ಮ ಸಂಸ್ಕೃತಿ, ತಮ್ಮ ಜನಾಂಗದ ಶ್ರೇಷ್ಠತೆಯನ್ನು ಪ್ರತಿಪಾದಿಸಿಕೊಳ್ಳಲಿಕ್ಕೆ ಇಂಗ್ಲಿಷ್ ಶಿಕ್ಷಣವನ್ನು ಭಾರತದಲ್ಲಿ ಜಾರಿಗೆ ತರ್ತಾರೆ. ನಾಲ್ಕನೇದಾಗಿ, Raja Rammohan Roy, Kesavadas, Charles Grant, Macaulay, Sir Syed Ahmad ಖಾನ್ರಂಥ ಕೆಲವು ಬುದ್ಧಿಜೀವಿಗಳು, ಸಮಾಜ ಸುಧಾರಕರು ಇಂಗ್ಲಿಷ್ ಶಿಕ್ಷಣದ ಪರವಾಗಿ ವಾದಿಸ್ತಾರೆ. ಅವರು ಸಂಸ್ಕೃತ ಭಾಷೆ ಭಾರತವನ್ನು ಅಂಧಕಾರದಲ್ಲಿಟ್ಟಿದೆ ಅಂತ ಹೇಳಿ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ತರುವಂತೆ ಒತ್ತಾಯವನ್ನು ಮಾಡ್ತಾರೆ. ಐದನೇದಾಗಿ, ಭಾರತೀಯ ಸಾಹಿತ್ಯ ಪುನರುಜ್ಜೀವನ ಹಾಗೂ ಆ ಸಾಹಿತ್ಯವನ್ನು ಉತ್ತೇಜಿಸೋದು. ಆರನೇದಾಗಿ, ವಿದ್ಯಾವಂತ ಭಾರತೀಯರನ್ನು ಪ್ರೋತ್ಸಾಹಿಸೋದು. ಏಳನೇದಾಗಿ, 1813ರ ಚಾರ್ಟರ್ ಕಾಯ್ದೆ ಭಾರತೀಯ ಸಾಹಿತ್ಯ, ಶಿಕ್ಷಣ, ವಿಜ್ಞಾನ ಬೋಧನೆಗೆ ವಾರ್ಷಿಕ 1 ಲಕ್ಷ ರೂಪಾಯಿಗಳನ್ನ ತೆಗೆದಿಡ್ತದೆ. ಇದು ಇಂಗ್ಲಿಷ್ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದಂತಾಗ್ತದೆ. ಇನ್ನು ಈ ಇಂಗ್ಲಿಷ್ ಶಿಕ್ಷಣ ಯಾವ ರೀತಿ ಬೆಳವಣಿಗೆ ಆಯಿತು ಅನ್ನೋದ್ರ ಬಗ್ಗೆ ಗಮನಿಸೋಣ. ಬ್ರಿಟಿಷ್ ಗವರ್ನರ್ ಜನರಲ್ ಆಗಿ ಬಂದಿರತಕ್ಕಂಥ ಲಾರ್ಡ್ ವಾರನ್ ಹ್ಯಾಸ್ಟಿಂಗ್ಸ್ ಪ್ರಪ್ರಥಮ ಬಾರಿಗೆ 1781ರಲ್ಲಿ ಕಲ್ಕತ್ತಾದಲ್ಲಿ ಒಂದು ಮದರಸವನ್ನು ಆರಂಭ ಮಾಡ್ತಾನೆ. ಜೊತೆಗೆ ಬಂಗಾಳದಲ್ಲಿ ಪೌರಾಸ್ತ್ಯ ಕಾಲೇಜನ್ನು ಸ್ಥಾಪನೆ ಮಾಡ್ತಾನೆ. 1784ರಲ್ಲಿ Sir William Jones Asiatic Society of ಬೆಂಗಾಲನ್ನು ಸ್ಥಾಪಿಸಿ ಭಾರತೀಯ ಸಂಸ್ಕೃತಿಯ ಇತಿಹಾಸದ ಅಧ್ಯಯನಕ್ಕೆ ಅಥವಾ ಪುನರುತ್ಥಾನಕ್ಕೆ ಕಾರಣ ಆಗ್ತಾನೆ. 1791ರಲ್ಲಿ ಬನಾರಸ್ ಜೋನಾಥನ್ ಡಂಕನ್ ಎಂಬ ಬ್ರಿಟಿಷ್ ರೆಸಿಡೆಂಟ್ ಬನಾರಸ್ನಲ್ಲಿ ಸಂಸ್ಕೃತ ಕಾಲೇಜನ್ನು ಸ್ಥಾಪನೆ ಮಾಡ್ತಾನೆ. 1793ರಲ್ಲಿ ಕ್ರೈಸ್ತ ಪಾದ್ರಿಗಳಾದ ವಿಲಿಯಂ ಕ್ಯಾರಿ, ಮಾರ್ಷ್ಮನ್ರು ಬಂಗಾಳದಲ್ಲಿ ಸೇರಾಂಪುರದಲ್ಲಿ ಇಂಗ್ಲಿಷ್ ಶಾಲೆಗಳನ್ನು ಆರಂಭಿಸ್ತಾರೆ. ಕ್ಯಾರಿ ಮದ್ರಾಸ್ನಲ್ಲಿಯೂ ಶಾಲೆಯನ್ನು ಆರಂಭಿಸ್ತಾನೆ. ಜೊತೆಗೆ ಬೈಬಲನ್ನು ಬಂಗಾಳಿ ಭಾಷೆಗೆ ಅನುವಾದ ಮಾಡ್ತಾನೆ.
ಲಾರ್ಡ್ ವೆಲ್ಲೆಸ್ಲಿ 1802ರಲ್ಲಿ ಕಂಪನಿ ನೌಕರರ ತರಬೇತಿಗಾಗಿ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸ್ತಾನೆ. ಅದು ತರುಣ ನೌಕರರಿಗೆ ಪಾಶ್ಚಾತ್ಯ ಭಾಷೆಯನ್ನು ಕಲಿಸ್ತಾ ಇತ್ತು. ಕೋರ್ಟ್ ಆಫ್ ಡೈರೆಕ್ಟರ್ ಸದಸ್ಯನಾಗಿರ್ತಕ್ಕಂಥ ಚಾರ್ಲ್ಸ್ ಗ್ರ್ಯಾಂಟ್ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ಬಂದರೆ ಬ್ರಿಟನ್ನ ಸೂರ್ಯ ಬೆಳಗ್ತದೆ ಅಂತ ಹೇಳ್ತಾನೆ. ಆಗ 1811ರಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡಲಾಗ್ತದೆ. ರಾಜಾರಾಮ್ ಮೋಹನ್ ರಾಯರು ಸ್ಥಾಪಿಸಿರ್ತಕ್ಕಂಥ ಕಲ್ಕತ್ತಾ ಹಿಂದೂ ಕಾಲೇಜು ಪ್ರೆಸಿಡೆನ್ಸಿ ಕಾಲೇಜಾಗಿ ಪರಿವರ್ತನೆಗೊಳ್ತದೆ. ಮದ್ರಾಸ್ನಲ್ಲಿ ಕ್ರೈಸ್ತ ಕಾಲೇಜು, ಬಾಂಬೆಯಲ್ಲಿ ಎಲ್ವಿನ್ಸ್ಟೋನ್ ಕಾಲೇಜು, ಕಲ್ಕತ್ತಾದಲ್ಲಿ ಮೆಡಿಕಲ್ ಕಾಲೇಜು, ಬೆಂಟಿಂಗ್ನಿಂದ ಸ್ಥಾಪಿತ ಪ್ರಥಮ ಭಾರತೀಯ ಕಲ್ಕತ್ತಾ ಮೆಡಿಕಲ್ ಕಾಲೇಜು ಪ್ರಮುಖವಾಗಿರ್ತಕ್ಕಂಥವು. ಇವುಗಳ ಜೊತೆಗೆ ಹಿಂದೂಗಳ ಪಾಠಶಾಲೆಗಳು, ಮುಸ್ಲಿಮರ ಮದ್ರಸಾ ಮುಕ್ತಾಬ್ಗಳು ಕೂಡ ಇದ್ದವು. ಅವು ಸಂಸ್ಕೃತ, ಅರೇಬಿಕ್, ಪರ್ಷಿಯನ್ ಭಾಷೆಗಳಲ್ಲಿ ಬೋಧನೆಯನ್ನು ಮಾಡ್ತಾಯಿದ್ವು. ಶಾಲೆಗಳ ಸ್ಥಾಪನೆಗಾಗಿ 1823ರಲ್ಲಿ ಬಂಗಾಳದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಸ್ತಿತ್ವಕ್ಕೆ ಬರ್ತದೆ. ನಾಗಪಟ್ಟಣಂ, ಮಸೂಲಿಪಟ್ಟಣಂಗಳಲ್ಲಿ ಜೆಸೂಟ್ಸ್ ಕಾಲೇಜುಗಳು ಸ್ಥಾಪನೆ ಆಗ್ತವೆ. ಬಾಂಬೆಯ ವಿಲ್ಸನ್ ಕಾಲೇಜು, ಎಲ್ಫಿನ್ಸ್ಟೋನ್ ಕಾಲೇಜು, ಬಾಲಕಿಯರ ವಿದ್ಯಾಲಯ, ಆಗ್ರಾದ ಸೈಂಟ್ ಜಾನ್ ಕಾಲೇಜು ಸ್ಥಾಪನೆ ಆಗ್ತವೆ. 1857ರ ವೇಳೆಗೆ ಭಾರತದಲ್ಲಿ ಸುಮಾರು 27 ಕಾಲೇಜುಗಳು, 59 ಇಂಗ್ಲಿಷ್ ಶಾಲೆಗಳು, 345 ದೇಶೀಯ ಶಾಲೆಗಳು ಇದ್ವು. ಇವುಗಳಲ್ಲಿ 1,25,372 ಜನ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾಯಿದ್ರು. ಆಗ ಮಾಡಿರ್ತಕ್ಕಂಥ ವೆಚ್ಚ ಸುಮಾರು 7,14,000 ರೂಪಾಯಿಗಳು. ಈ ಮೇಲಿನ ಕಾಲೇಜುಗಳ ಸ್ಥಾಪನೆಯಲ್ಲಿ ಕ್ರೈಸ್ತ ಮಿಷನರಿಗಳು ಮಹತ್ವದ ಪಾತ್ರವನ್ನು ವಹಿಸ್ತವೆ. ಕಂಪನಿ ಸರ್ಕಾರ ಕಲ್ಕತ್ತಾ, ದೆಹಲಿ, ಆಗ್ರಾಗಳಲ್ಲಿ ಸಂಸ್ಕೃತ ಕಾಲೇಜುಗಳನ್ನ ಆರಂಭಿಸ್ತದೆ. ಅದೇ ರೀತಿ ಯುರೋಪಿನ ವೈಜ್ಞಾನಿಕ ಕೃತಿಗಳನ್ನು ಪೌರಾತ್ಯ ಭಾಷೆಗಳಿಗೆ ಅನುವಾದಿಸಲಿಕ್ಕೆ ಹಣವನ್ನು ತೆಗೆದಿಡ್ತದೆ. ಶಿಕ್ಷಣ ನೀತಿಯನ್ನು ಪರಿಶೀಲಿಸಿ ವರದಿ ಮಾಡಲಿಕ್ಕೆ 1823ರಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಾಮಾನ್ಯ ಸಮಿತಿಯನ್ನು ರಚಿಸ್ತದೆ. 1882ರ ಹೊತ್ತಿಗೆ ಕಾಲೇಜುಗಳ ಸಂಖ್ಯೆ 72ಕ್ಕೆ ಏರಿಕೆ ಆಗ್ತದೆ. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಬರಲಿಕ್ಕೆ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಕಾಯ್ದೆ ಅಂತಂದರೆ ಅದು 1813ರ ಚಾರ್ಟರ್ ಕಾಯ್ದೆ.
1813ರ ಚಾರ್ಟರ್ ಕಾಯ್ದೆ ಭಾರತೀಯರಿಗೆ ಸಾಹಿತ್ಯ ಮತ್ತು ಜ್ಞಾನವನ್ನು ಬೋಧಿಸಲಿಕ್ಕೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನ ತೆಗೆದಿಡಬೇಕು ಅಂತ ಹೇಳ್ತದೆ. ಆ ಕಾಯ್ದೆಯಂತೆ 1 ಲಕ್ಷ ರೂಪಾಯಿಗಳನ್ನ ಪ್ರತಿ ವರ್ಷ ತೆಗೆದಿಡ್ತಾ ಹೋಗ್ತಾರೆ. ಆದರೆ ಆ ಸಾರ್ವಜನಿಕ ನಿಧಿ 27 ವರ್ಷಗಳ ಕಾಲ ಯಾವುದಕ್ಕೂ ಖರ್ಚಾಗದೆ ಹಾಗೆ ಉಳ್ಕೋತದೆ. ಅದನ್ನು ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಬಳಸಬೇಕೆ ಅಥವಾ ಪೌರಾತ್ಯ ಶಿಕ್ಷಣಕ್ಕೆ ಬಳಸಬೇಕೆ ಅಂತಕ್ಕಂಥ ಜಿಜ್ಞಾಸೆಗೆ ಒಳಗಾಗಿತ್ತು. ವಿದ್ಯಾಭ್ಯಾಸ ಯಾವ ಭಾಷೆಯಲ್ಲಿರಬೇಕೆಂಬ ಸಮಸ್ಯೆ ಎದ್ದಿತು. ಲಾರ್ಡ್ ವಿಲಿಯಂ ಬೆಂಟಿಂಕರ್ ಕಾಲದಲ್ಲಿ ಶಿಕ್ಷಣವಾದಿಗಳಲ್ಲಿ ಎರಡು ಗುಂಪುಗಳು ಹುಟ್ಕೋತವೆ. ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡ್ತಾರೆ. ಆನಂತರದಲ್ಲಿ ಆ ಹಣವನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅರ್ಥಕೊಳ್ಳಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಲಾಗ್ತದೆ. ಥಾಮಸ್ ಮೆಕಾಲೆಯ ಟಿಪ್ಪಣಿ ಅಂಥೇಳಿ ಕರೆಯಲಾಗ್ತದೆ. ಪ್ರಸಿದ್ಧ ನ್ಯಾಯವಾದಿ, ಮೂಲಭೂತವಾದಿ, ಆಂಗ್ಲಿಸ್ಟ್ ಮತ್ತು ಚರಿತ್ರೆಕಾರನೂ ಆಗಿರ್ತಕ್ಕಂಥ ಥಾಮಸ್ ಮೆಕಾಲೆ 1800ರಲ್ಲಿ ಇಂಗ್ಲೆಂಡಿನ ಶ್ರೀಮಂತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವನು. ಮೆಕಾಲೆ ಇಂಗ್ಲೆಂಡಿನ ಪ್ರಸಿದ್ಧ ವಿಶ್ವವಿದ್ಯಾಲಯವಾಗಿರ್ತಕ್ಕಂಥ ಕ್ಯಾಂಬ್ರಿಡ್ಜ್ನಲ್ಲಿ ಅಧ್ಯಯನವನ್ನು ಮಾಡಿ ಕಾನೂನು ಪದವಿಯನ್ನು ಪಡೆದಿದ್ದ. ನಂತರ ಎಡಿನ್ಬರ್ಗ್ ರಿವ್ಯೂ ಪತ್ರಿಕೆಯ ವರದಿಗಾರನಾಗಿ ಕೂಡ ಹೆಸರು ಗಳಿಸಿದ್ದ. 1834ರಲ್ಲಿ ಭಾರತದ ಗವರ್ನರ್ ಜನರಲ್ನ ಕೌನ್ಸಿಲ್ನಲ್ಲಿ ಕಾನೂನು ಸಲಹೆಗಾರನಾಗಿ ನಿಯುಕ್ತಿಯಾಗ್ತಾನೆ. ಅದೇ ವೇಳೆ ಓರಿಯೆಂಟಲಿಸ್ಟ್ ಮತ್ತು ಆಂಗ್ಲಿಸ್ಟರ ನಡುವೆ ಶಿಕ್ಷಣ ಮಾಧ್ಯಮದ ಕುರಿತು ವಿವಾದಗಳು ಉಂಟಾಗ್ತವೆ. ಈ ವಿವಾದವನ್ನು ಬಗೆಹರಿಸಲಿಕ್ಕೆ ಆಗಿನ ಬ್ರಿಟಿಷ್ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ಲಾರ್ಡ್ ವಿಲಿಯಂ ಬೆಂಟಿಂಕ್ ಲಾರ್ಡ್ ಮೆಕಾಲೆಯನ್ನು ಸಾರ್ವಜನಿಕ ಶಿಕ್ಷಣ ಮಂಡಳಿಯ ಅಧ್ಯಕ್ಷನಾಗಿ ನೇಮಕ ಮಾಡಿ ವರದಿಯನ್ನು ಸಲ್ಲಿಸುವಂತೆ ತಿಳಿಸ್ತಾನೆ. ಅದರಂತೆ ಮೆಕಾಲೆ 1835ರಲ್ಲಿ ಶಿಕ್ಷಣ ನೀತಿಯ ಕುರಿತು ವರದಿಯನ್ನು ಸಿದ್ಧ ಮಾಡಿ ಕೌನ್ಸಿಲ್ ಮುಂದೆ ಇಡುತ್ತಾನೆ. ಈ ಪ್ರಥಮ ಶೈಕ್ಷಣಿಕ ವರದಿಯನ್ನು ಮೆಕಾಲೆ ಟಿಪ್ಪಣಿ ಅಂಥೇಳಿ ಕರೆಯಲಾಗ್ತದೆ. ಇದು ಮೆಕಾಲೆ ಶಿಕ್ಷಣ ಪದ್ಧತಿ ಅಂಥೇಳಿ ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಇದು ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತರಬೇಕು ಅಂತ ತಿಳಿಸಿ ಇಂಗ್ಲಿಷ್ ಭಾಷೆ ಶಿಕ್ಷಣದ ಮಾಧ್ಯಮವಾಗಬೇಕು ಅಂತ ಹೇಳಿರ್ತಕ್ಕಂಥದ್ದು. ಸರ್ಕಾರ ಕೊಡ್ತಾ ಇದ್ದ 1 ಲಕ್ಷ ನಿಧಿಯನ್ನು ಪಾಶ್ಚಾತ್ಯ ಶಿಕ್ಷಣ, ವಿಜ್ಞಾನ ಮತ್ತು ಇಂಗ್ಲಿಷ್ ಭಾಷಾ ಶಿಕ್ಷಣಕ್ಕೆ ಬಳಸಬೇಕು, ಜೊತೆಗೆ ಭಾರತೀಯ ಶಿಕ್ಷಣ ಪದ್ಧತಿಯನ್ನು ವಿಸರ್ಜಿಸುವಂತೆ ಕೇಳಿಕೊಂಡಿರ್ತಕ್ಕಂಥವನು. ಮೆಕಾಲೆ ಭಾರತ ಸಾಹಿತ್ಯದ ಬಗ್ಗೆ ದುರಭಿಮಾನವನ್ನು ಹೊಂದಿದ್ದ, ಇಂಗ್ಲಿಷ್ ಸಾಹಿತ್ಯದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಅಭಿಮಾನವನ್ನು ಹೊಂದಿದ್ದ.
ಆತ ಒಂದು ಕಡೆ ಹೇಳಿರುವಂತೆ ಇತಿಹಾಸ, ಪುರಾಣ, ಜ್ಯೋತಿಷ್ಯಗಳೆಲ್ಲ ಮಿಥ್ಯ, ಇಂಗ್ಲಿಷ್ ಭಾಷೆ ಸತ್ಯ, ದೇಶೀಯ ಭಾಷೆಗಳಲ್ಲಿ ಸಾಹಿತ್ಯ ಮತ್ತು ವಿಜ್ಞಾನದ ಮೌಲ್ಯಗಳಿಲ್ಲ. ಧಾರ್ಮಿಕ ಪ್ರವೃತ್ತರಾದ ಭಾರತೀಯರಿಗೆ ಇಂಗ್ಲಿಷ್ ಶಿಕ್ಷಣವೇ ಮದ್ದು. ಸಮಸ್ತ ಭಾರತ ಮತ್ತು ಅರೇಬಿಯಾಗಳ ಪೌರಾತ್ಯ ಸಾಹಿತ್ಯ ಸೇರಿದರೂ ಯುರೋಪಿನ ಗ್ರಂಥಾಲಯವೊಂದರ ಕಪಾಟಿನ ಗ್ರಂಥಗಳಿಗೆ ಸಮವಾಗದು. ಸಂಸ್ಕೃತ ಭಾಷೆ ಭಾರತವನ್ನು ಅಂಧಕಾರದಲ್ಲಿಟ್ಟಿದೆ ಅಂತ ಮೆಕಾಲೆ ಹೇಳ್ತಾನೆ. ಮುಂದುವರೆದು, ಬ್ರಿಟಿಷ್ ಸಾಮ್ರಾಜ್ಯ ಭಾರತದಲ್ಲಿ ಎಂದಾದರೂ ನಾಶವಾಗಬಹುದು, ಆದರೆ ಇಂಗ್ಲಿಷ್ ಸಾಹಿತ್ಯ ಮಾತ್ರ ಶಾಶ್ವತವಾಗಿ ಇರ್ತದೆ. ಈ ರೀತಿ ತನ್ನ ಟಿಪ್ಪಣಿಯ ಮೂಲಕವಾಗಿ ಲಾರ್ಡ್ ಮೆಕಾಲೆ ಹೇಳ್ಕೊತಾನೆ. ವಿಲಿಯಂ ಬೆಂಟಿಂಕ್ ಮೆಕಾಲೆ ವರದಿಯನ್ನು ಒಪ್ಪಿ ಮಾರ್ಚ್ 7, 1835ರಂದು ಕಾನೂನನ್ನು ತಯಾರು ಮಾಡಿ ಇಂಗ್ಲಿಷ್ ಭಾಷೆಯು ಭಾರತದ ಶಿಕ್ಷಣ ಮಾಧ್ಯಮ ಮತ್ತು ಆಡಳಿತ ಭಾಷೆ ಅಂತೇಳಿ ಘೋಷಣೆ ಮಾಡ್ತಾನೆ. ಹೀಗೆ ಇಂಗ್ಲಿಷ್ ಶಿಕ್ಷಣಕ್ಕೆ ತಳಹದಿ ಹಾಕಿದ ಮೆಕಾಲೆಯನ್ನು ಭಾರತದ ಇಂಗ್ಲಿಷ್ ಶಿಕ್ಷಣದ ಪಿತಾಮಹ ಅಂತೇಳಿ ಕರೆಯಲಾಗ್ತದೆ. ಅವನು ಪಾಶ್ಚಾತ್ಯ ಶಿಕ್ಷಣದ ಅಧೋಮುಖ ಪ್ರಸಾರ ಸಿದ್ಧಾಂತದ ರಕ್ಷಕನಾಗಿರ್ತಕ್ಕಂಥವನು. ಮೆಕಾಲೆಯಿಂದ ನಿಜಕ್ಕೂ ಭಾರತೀಯರಿಗೆ ಮಹದುಪಕಾರವಾಯಿತು. ಮೆಕಾಲೆಯ ಕೃತಿಗಳು history of England, Indian penal ಕೋಡ್ಗಳು. ಈಗ ಸಂಸ್ಕೃತ, ಅರೇಬಿಕ್, ಪರ್ಷಿಯನ್ ಬದಲು ಶಾಲೆಗಳಲ್ಲಿ ಇಂಗ್ಲಿಷ್ ಬೋಧನೆ ಜಾರಿಗೆ ಬಂದಿರತಕ್ಕಂಥದ್ದು. ಜೊತೆಗೆ ನಮ್ಮ ಭಾರತೀಯರಾಗಿರ್ತಕ್ಕಂಥ ಸಮಾಜ ಸುಧಾರಕ ರಾಜಾರಾಮ್ ಮೋಹನ್ ರಾಯರು ಕೂಡ ಇಂಗ್ಲಿಷ್ ಶಿಕ್ಷಣದ ಬೆಳವಣಿಗೆಗೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಭಾರತದ ಪ್ರಗತಿಯಾಗಬೇಕಾದ್ರೆ ಇಂಗ್ಲಿಷ್ ಶಿಕ್ಷಣ ಅವಶ್ಯಕ ಅಂತ ಹೇಳಿದವರು. ಪಾಶ್ಚಾತ್ಯ ವಿಜ್ಞಾನ, ಸಾಹಿತ್ಯ, ಉದಾರ ತತ್ವಗಳನ್ನು ಅಧ್ಯಯನ ಮಾಡುವಂತೆ ಭಾರತೀಯರಿಗೆ ಕರೆ ನೀಡ್ತಾರೆ. ಪರ್ಷಿಯನ್ ಬದಲು ಭಾರತದಲ್ಲಿ ಇಂಗ್ಲಿಷ್ ಆಡಳಿತ ಭಾಷೆಯಾಗಿರಬೇಕೆಂದು ಬಲವಾಗಿ ವಾದವನ್ನು ಮಾಡ್ತಾರೆ. ಅದಲ್ಲದೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ತರುವಲ್ಲಿ ಬೆಂಟಿಂಕ್ ಮತ್ತು ಮೆಕಾಲೆಗೆ ಸಹಕಾರವನ್ನು ನೀಡ್ತಾರೆ. ಸಂಸ್ಕೃತ ಪಾಠಶಾಲೆಗಳಲ್ಲಿ ರಾಯರಿಗೆ ನಂಬಿಕೆ ಇರಲಿಲ್ಲ. ಸ್ವತಃ ರಾಯರೇ ಕಲ್ಕತ್ತಾದಲ್ಲಿ ಹಿಂದೂ ಕಾಲೇಜು, ಇಂಗ್ಲಿಷ್ ಶಾಲೆ, ಏಕದೇವತಾ ಸಿದ್ಧಾಂತವನ್ನು ಬೋಧಿಸಲು ಸಂಸ್ಕೃತ ವೇದಾಂತ ಕಾಲೇಜುಗಳನ್ನ ಸ್ಥಾಪಿಸಿದರು. ಹಿಂದೂ ಕಾಲೇಜು ಮುಂದೆ ಕಲ್ಕತ್ತಾ ಪ್ರೆಸಿಡೆನ್ಸಿ ಕಾಲೇಜ್ ಆಗ್ತದೆ. ಅಲ್ಲಿ ಇಂಗ್ಲಿಷ್ ಭಾಷೆ, ಪಾಶ್ಚಾತ್ಯ ಮಾನವಿಕಗಳು, ವಿಜ್ಞಾನ, ದೇಶೀಯ ಭಾಷೆಗಳನ್ನು ಬೋಧಿಸಲಾಗ್ತಾ ಇತ್ತು. ಮಹಿಳಾ ಶಿಕ್ಷಣಕ್ಕೆ ಶಾಲೆಗಳನ್ನ ತೆರೀತಾರೆ. ಓರಿಯೆಂಟಲ್ ಕಾಲೇಜುಗಳ ಸ್ಥಾಪನೆಯನ್ನು ವಿರೋಧಿಸ್ತಾರೆ. ಹಿಂದೂ ಪೋಷಕ ಸಂಸ್ಥೆಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದಿರ್ತಕ್ಕಂಥವ್ರು.
ಮುಂದೆ 1854ರಲ್ಲಿ ಮತ್ತೊಂದು ಶೈಕ್ಷಣಿಕ ಆಯೋಗವನ್ನು ರಚನೆ ಮಾಡಲಾಗ್ತದೆ. ಅದನ್ನು ಚಾರ್ಲ್ಸ್ ವುಡ್ ವರದಿ ಅಂತೇಳಿ ಕರೀತಾರೆ. ಅಂದಿನ ಬೋರ್ಡ್ ಆಫ್ ಕಂಟ್ರೋಲ್ನ ಅಧ್ಯಕ್ಷನಾದ ಸರ್ ಚಾರ್ಲ್ಸ್ ವುಡ್ 1854ರಲ್ಲಿ ಭಾರತದ ಶಿಕ್ಷಣ ನೀತಿ ಕುರಿತು ವುಡ್ ವರದಿಯನ್ನು ಬ್ರಿಟಿಷ್ ಸರ್ಕಾರದ ಮುಂದಿಡ್ತಾನೆ. ವುಡ್ ವರದಿಯನ್ನು ಭಾರತದ ಇಂಗ್ಲಿಷ್ ಶಿಕ್ಷಣದ ಮ್ಯಾಗ್ನಾ ಕಾರ್ಟ್ ಅಂತೇಳಿ ಕರೆಯಲಾಗ್ತದೆ. ಭಾರತದ ಶಿಕ್ಷಣದ ಬಗ್ಗೆ ಅಧ್ಯಯನ ಮಾಡಲು ನೇಮಕವಾದ ಈ ವುಡ್ ವರದಿ ಆಧುನಿಕ ಭಾರತದ ಶಿಕ್ಷಣ ಇತಿಹಾಸದಲ್ಲಿ ಒಂದು ಮೈಲುಗಲ್ಲಾಗಿರ್ತಕ್ಕಂಥದ್ದು. ಅದು ಆಧುನಿಕ ಯುಗವೊಂದನ್ನು ಅನಾವರಣಗೊಳಿಸ್ತದೆ. ಇಲ್ಲಿ ಸಾಕಷ್ಟು ವಿಚಾರಗಳನ್ನ ಚರ್ಚಿಸಿ ಆ ವರದಿಯಲ್ಲಿ ಚಾರ್ಲ್ಸ್ ವುಡ್ ಒಪ್ಪಿಸಿದ್ರು. ಆ ಒಂದು ಅಂಶಗಳು ಯಾವಿದ್ದು ಅನ್ನೋದ್ರ ಬಗ್ಗೆ ಗಮನಿಸೋಣ. ಮೊದಲನೇದಾಗಿ, ಸರ್ಕಾರದ ಉದ್ದೇಶ ಇಂಗ್ಲಿಷ್ ಭಾಷೆಯ ಮೂಲಕ ಪಾಶ್ಚಿಮಾತ್ಯ ವಿಜ್ಞಾನ, ತಂತ್ರಜ್ಞಾನ, ಸಾಹಿತ್ಯ, ಕಲೆಗಳನ್ನ ಬೋಧಿಸೋದೇ ಆಗಿದೆ. ಆದರೂ ದೇಶೀಯ ಭಾಷೆಗಳಲ್ಲಿ ಅಧ್ಯಯನಕ್ಕೆ ಅವಕಾಶ ಇರ್ತದೆ. ದೇಶೀಯ ಭಾಷೆ ಶಿಕ್ಷಣ ಮಾಧ್ಯಮವಾಗಬೇಕು ಅಂಥೇಳಿ, ಅಂದರೆ ಪ್ರಾಥಮಿಕ ಹಂತದ ಶಿಕ್ಷಣವನ್ನು ದೇಶೀಯ ಭಾಷೆಯಲ್ಲಿ ಕೊಡಬೇಕು, ನಂತರದ ಶಿಕ್ಷಣವನ್ನು ಇಂಗ್ಲೀಷ್ನಲ್ಲಿ ನೀಡಬೇಕು ಅಂತಕ್ಕಂಥದ್ದು. ಎರಡನೇದಾಗಿ, ಪ್ರತಿಯೊಂದು ಪ್ರಾಂತದಲ್ಲಿಯೂ ನಿರ್ದೇಶಕ ಅಧೀನದಲ್ಲಿ ಒಂದೊಂದು ಸಾರ್ವಜನಿಕ ಶಿಕ್ಷಣ ಇಲಾಖೆಯನ್ನು ಸ್ಥಾಪನೆ ಮಾಡಬೇಕು. ಆ ಪ್ರಾಂತದಲ್ಲಿ ಬರ್ತಕ್ಕಂಥ ಶಾಲಾ ಕಾಲೇಜುಗಳನ್ನು ಆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಇಡಬೇಕು ಅಂತಕ್ಕಂಥದ್ದು. ಮೂರನೇದಾಗಿ, ಬ್ರಿಟನ್ನ ಒಂದು ವಿಶ್ವವಿದ್ಯಾನಿಲಯದ ಮಾದರಿಯಲ್ಲಿ ಕಲ್ಕತ್ತಾ, ಮದ್ರಾಸ್, ಬಾಂಬೆಗಳಲ್ಲಿ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಬೇಕು. ಅವು ಭಾರತೀಯರಿಗೆ ಉನ್ನತ ಶಿಕ್ಷಣವನ್ನು ನೀಡಬೇಕು. ಅಲ್ಲಿ ಕುಲಪತಿ, ಉಪಕುಲಪತಿಗಳನ್ನ ನೇಮಕ ಮಾಡಬೇಕು, ಸೆನೆಟ್ ಸಭೆಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾನೆ. ನಾಲ್ಕನೇದಾಗಿ, ಪ್ರಾಥಮಿಕ ಶಿಕ್ಷಣವನ್ನು ದೇಶೀಯ ಭಾಷೆಗಳಲ್ಲಿ, ಪ್ರೌಢ ಶಿಕ್ಷಣವನ್ನು ಆಂಗ್ಲ ಮತ್ತು ದೇಶೀಯ ಭಾಷೆಯಲ್ಲೂ, ಹಾಗೆ ಕಾಲೇಜು ಶಿಕ್ಷಣವನ್ನು ಸಂಪೂರ್ಣವಾಗಿ ಇಂಗ್ಲೀಷ್ನಲ್ಲಿ ಕೊಡಬೇಕು ಅಂತ ಹೇಳ್ತಾನೆ. ಐದನೇದಾಗಿ, ಪ್ರಾಥಮಿಕ ಶಾಲೆಗಳನ್ನು ಹಳ್ಳಿಗಳಲ್ಲಿ, ಪ್ರೌಢಶಾಲೆಗಳನ್ನು ಹಳ್ಳಿಗಳಲ್ಲಿ, ಕಾಲೇಜುಗಳನ್ನು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು. ಆರನೇದಾಗಿ, ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು. ಯಾಕೆಂದರೆ ಇದು ಶಿಕ್ಷಣದ ಪ್ರಾರಂಭಿಕ ಘಟ್ಟ ಆಗಿರ್ತಕ್ಕಂಥದ್ದು. ಸರ್ಕಾರ ಈ ಶಾಲಾ ಕಾಲೇಜುಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಖಾಸಗಿ ವ್ಯಕ್ತಿಗಳಿಗೆ ಅಥವಾ ಸಂಘ ಸಂಸ್ಥೆಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕು.
ಜೊತೆಗೆ ಹಾಗೆ ಸ್ಥಾಪಿತಗೊಂಡಿರ್ತಕ್ಕಂಥ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸರ್ಕಾರ ಅನುದಾನವನ್ನು ಕೊಡಬೇಕು ಅಂತಕ್ಕಂಥದ್ದು. ಆವಾಗ ಮಾತ್ರ, ಯಾಕಂದರೆ ಸರ್ಕಾರವೊಂದರಿಂದಲೇ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ನೀಡಲಿಕ್ಕೆ ಸಾಧ್ಯವಿಲ್ಲ. ಆಗೋಸ್ಕರವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಶಾಲಾ ಕಾಲೇಜುಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತಕ್ಕಂಥದ್ದು. ಏಳನೇದಾಗಿ, ಪ್ರತಿ ಪ್ರಾಂತದ ಕೇಂದ್ರ ಸ್ಥಳದಲ್ಲಿ ಶಿಕ್ಷಕರ ತರಬೇತಿಗೆ ಇಂಗ್ಲೀಷ್ ಮಾದರಿಯಲ್ಲಿ ತರಬೇತಿ ಶಾಲೆಗಳನ್ನ ತೆರೀತಕ್ಕಂಥದ್ದು. ಏಕೆಂದರೆ ಯಾವ ರೀತಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡಬೇಕು ಅನ್ನೋದನ್ನು ಮೊದಲು ಶಿಕ್ಷಕರಿಗೆ ತರಬೇತಿಯನ್ನು ಕೊಡಬೇಕಾಗ್ತದೆ. ಹಾಗಾಗಿ ಆ ಶಿಕ್ಷಕರ ತರಬೇತಿ ಶಾಲೆಗಳು ಆರಂಭ ಆಗಬೇಕು. ಆ ಸಂದರ್ಭದಲ್ಲಿ ಶಿಕ್ಷಕರಿಗೆ ಶಿಷ್ಯ ವೇತನವನ್ನು ಕೂಡ ನೀಡಬೇಕು ಅಂತಕ್ಕಂಥದ್ದು. ಎಂಟನೇದಾಗಿ, ಸಾಂಪ್ರದಾಯಿಕ ಶಿಕ್ಷಣದ ಜೊತೆಗೆ ವೃತ್ತಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಅಂದರೆ ವೈದ್ಯಕೀಯ, ಕಾನೂನು, ತಾಂತ್ರಿಕ ಶಿಕ್ಷಣವನ್ನು ನೀಡಲಿಕ್ಕೆ ಶಾಲಾ ಕಾಲೇಜುಗಳನ್ನ ಆರಂಭ ಮಾಡಬೇಕು. ಒಂಬತ್ತನೇದಾಗಿ, ವಿದ್ಯಾರ್ಥಿಗಳಿಗೆ ಅಧ್ಯಯನವನ್ನು ಮಾಡಲಿಕ್ಕೆ ಅನುಕೂಲವಾಗುವಂತೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ರೂಪಿಸಬೇಕು ಅಂತಕ್ಕಂಥದ್ದು. ಹತ್ತನೇದಾಗಿ, ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ತ್ರೀಯರು ಶಿಕ್ಷಣವನ್ನು ಕಲಿತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಹನ್ನೊಂದನೇದಾಗಿ, ಮಧ್ಯಮ ಮತ್ತು ಉನ್ನತ ವರ್ಗದವರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಸಮೂಹ ಶಿಕ್ಷಣವನ್ನಾಗಿ ಪರಿವರ್ತಿಸೋದು, ಎಲ್ಲ ವರ್ಗದ ಜನರಿಗೂ ಶಿಕ್ಷಣ ದೊರೆಯುವಂತೆ ಮಾಡ್ತಕ್ಕಂಥದ್ದು. ಭಾರತದ ಜನಕೋಟಿ ಸಹಾಯಕವಾಗತಕ್ಕಂಥ ಜಾತ್ಯತೀತ ಶಿಕ್ಷಣವನ್ನು ನೀಡತಕ್ಕಂಥದ್ದು ನಮ್ಮ ಗುರಿಯಾಗಿದೆ ಅಂಥೇಳಿ ಚಾರ್ಲ್ಸ್ ವುಡ್ ಹೇಳ್ತಾನೆ. ಹೀಗಾಗಿ ಅವನನ್ನು ಭಾರತದ ಆಧುನಿಕ ಶೈಕ್ಷಣಿಕ ವ್ಯವಸ್ಥೆಯ ಜನಕ ಅಂಥೇಳಿ ಕರೀಲಾಗ್ತದೆ. ಆಗ ಲಾರ್ಡ್ ಡಾಲ್ಹೌಸಿ ವುಡ್ಡನ ವರದಿಯನ್ನು ಒಪ್ಪಿಕೊಂಡು ಆ ವರದಿಯನ್ನು ಜಾರಿಗೆ ತರ್ತಾನೆ. ಅದರಂತೆ 1855ರಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾನೆ. ಅದಕ್ಕೆ ಒಬ್ಬ ನಿರ್ದೇಶಕ ಹಾಗೂ ಶಾಲಾ ಮೇಲ್ವಿಚಾರಕನನ್ನು ನೇಮಕ ಮಾಡಲಾಗ್ತದೆ. 1857ರಲ್ಲಿ ಆಂಗ್ಲ, ಆಗ ಕಲ್ಕತ್ತಾ, ಬಾಂಬೆ, ಮದ್ರಾಸ್ ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾಗ್ತವೆ. ಕಲ್ಕತ್ತಾ ವಿಶ್ವವಿದ್ಯಾನಿಲಯ ಭಾರತದಲ್ಲಿ ಸ್ಥಾಪನೆಯಾದ ಪ್ರಪ್ರಥಮ ವಿಶ್ವವಿದ್ಯಾನಿಲಯವಾಗಿರ್ತಕ್ಕಂಥದ್ದು 1857ರಲ್ಲಿ. ಇದೇ ರೀತಿ ರೂರ್ಕಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಕಲ್ಕತ್ತಾದಲ್ಲಿ ಕೃಷಿ ಕಾಲೇಜು, ತಾಂತ್ರಿಕ ತರಬೇತಿ ಕಾಲೇಜುಗಳು ಕೂಡ ಸ್ಥಾಪನೆಯಾಗ್ತವೆ. ಶಾಲೆಗಳನ್ನ ತೆರಲಿಕ್ಕೆ ಖಾಸಗಿ ಅವರಿಗೂ ಕೂಡ ಸಾಕಷ್ಟು ಪ್ರೋತ್ಸಾಹವನ್ನು ಡಾಲ್ಹೌಸಿ ನೀಡಿರ್ತಕ್ಕಂಥವನು. ಬ್ರಿಟಿಷರು ನಮಗೆ ಈ ರೀತಿ ಇಂಗ್ಲೀಷ್ ಶಿಕ್ಷಣವನ್ನು ಕರುಣಿಸ್ತಾರೆ.
ಆದರೂ ಕೂಡ ಮಧ್ಯಮ ವರ್ಗ, ಮೇಲ್ವರ್ಗದ ಜನರು ಹಾಗೂ ನಗರ ಪಟ್ಟಣವಾಸಿಗಳಿಗೆ ಮಾತ್ರ ಈ ಶಿಕ್ಷಣ ಸೀಮಿತ ಆಗಿತ್ತು. ವಿದ್ಯಾರ್ಥಿಗಳು ಮಾತ್ರ ದುಬಾರಿ ಶುಲ್ಕವನ್ನೇ ಕೊಡಬೇಕಾಗ್ತಾ ಇತ್ತು. ಏನೇ ಆಗಲಿ, ಭಾರತದ ಒಂದು ಸಾಂಪ್ರದಾಯಿಕ ಶೈಕ್ಷಣಿಕ ವ್ಯವಸ್ಥೆಯನ್ನು ಬದಲಿಸಿಬಿಟ್ಟು ಬ್ರಿಟಿಷರು ತಮ್ಮದೇ ಆಗಿರ್ತಕ್ಕಂಥ ಒಂದು ಶೈಕ್ಷಣಿಕ ನೀತಿಯನ್ನು ಭಾರತದಲ್ಲಿ ಪರಿಚಯಿಸಿಕೊಡ್ತಾರೆ. ಆಗ ಎಲ್ಲ ವರ್ಗದ ಜನರಿಗೂ ಕೂಡ ಶಿಕ್ಷಣವನ್ನು ಪಡಿತಕ್ಕಂಥ ಅವಕಾಶಗಳು ಇದರಿಂದ ಸಿಗ್ತವೆ. ಈ ಪೌರಾತ್ಯ ಒಂದು ವಿಚಾರಧಾರೆಗಳು ಭಾರತಕ್ಕೆ ಹರಿದು ಬರಲಿಕ್ಕೆ ಕಾರಣ ಆಗ್ತದೆ. ಹಾಗೆ ಇತಿಹಾಸ, ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಕ್ಷೇತ್ರದಲ್ಲಿ ಹೊಸ ಹೊಸ ಶೋಧನೆಗಳು ಕೂಡ ಆಗಿರ್ತಕ್ಕಂಥದ್ದು. ಧನ್ಯವಾದಗಳು. ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.